ಲೈನ್ ಕುಮಾರ್ ನೋಡಿ, ಹುಟ್ಟಿದ ಮೇಲೆ ಒಮ್ಮೆ ಇಲ್ಲಿ ಸಾಯಲೇಬೇಕು, ಈ ಜಾಗಕ್ಕೆ ಬರಲೇಬೇಕು. ಅದರೊಳಗೆ ಏನು ಒಳ್ಳೆ ಕೆಲಸ ಮಾಡ್ತೀವಿ ಅನ್ನೋದೇ ಈ ಸಮಾಜದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ ಸ್ನೇಹಿತರೆ, ಮೈಸೂರಿನ ಸುತ್ತಮುತ್ತಲು ಅನೇಕ ಜನಕ್ಕೆ ನಾವು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ ಅನ್ನೋ ಉದ್ದೇಶ ಏನಂದರೆ, ಈಗ ಸತ್ತಿರೋ ವ್ಯಕ್ತಿ 40 ವರ್ಷದ ಒಳಗಡೆ ಇರೋರು, ಇವ್ರನ್ನ ಯಾರಾದರೂ ನಮಗೊಂದು ಫೋನ್ ಮಾಡಿದರೆ ಇವರನ್ನು ನಾವು ಆಶ್ರಮಕ್ಕೆ ಸೇರಿಸ್ಬೋದಾಯಿತು, ಅವ್ರನ್ನ ಟ್ರೀಟ್ಮೆಂಟ್ ಕೊಡಿಸಿರ್ಬೋದು, ಇನ್ನೊಂದು 20 ವರ್ಷ ಇರ್ಬೋದಾಯಿತು. ಸ್ನೇಹಿತರೆ, ಇದನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇದ್ದೀವಿ, ಪ್ರತಿಯೊಬ್ಬರು ಶೇರ್ ಮಾಡಿ. ಕಾರಣ, ಯಾರೊಬ್ಬರು ಪ್ರಾಣ ಉಳಿಸಿದ್ರೆ ಆ ಭಗವಂತ ನಿಮ್ಮನ್ನೊಂದು ಪ್ರಶ್ನೆ ಮಾಡ್ತಾನೆ, ನೀನು ಈ ಜಗತ್ತಲ್ಲಿ ಕೋಟಿ ಕೋಟಿ ನೂರಾರು ಕಾರ್ಗಳು ಮಡಿಕೊಂಡಿದ್ರು, ಒಂದು 100 ಎಕರೆ ಜಮೀನು ಮಡಗಿದ್ರು, ಅಲ್ಲಿ ಮೇಲ್ಗಡೆ ಹೋದರೆ ಭಗವಂತ ಕೇಳೋದು ಒಂದೇ ಪ್ರಶ್ನೆ ಏನಂತಂದರೆ, ಈ ಭೂಮಿ ಮೇಲೆ ಇದ್ದ ತಕ್ಷಣ ಎಷ್ಟು ಜನಕ್ಕೆ ಏನು ಉಪಕಾರ ಮಾಡಿದ್ಯಾ, ಏನು ಒಳ್ಳೇದು ಮಾಡಿದ್ಯಾ, ಏನು ಪುಣ್ಯದ ಕೆಲಸ ಏನು ಮಾಡಿದ್ಯಾ ಅಂತ. ಸ್ನೇಹಿತರೆ, ನೀವು ಮಾಡೋ ಒಂದು ಶೇರ್ನಿಂದ ಒಬ್ಬರು ಪ್ರಾಣ ಉಳಿತದೆ. ದಯವಿಟ್ಟು ಶೇರ್ ಮಾಡಿ. ನೀವು ಲೈಕ್ ಮಾಡ್ದೋದ್ರೂ ಪರವಾಗಿಲ್ಲ ಸ್ನೇಹಿತರೆ, ಶೇರ್ ಮಾಡಿ. ಆ ವಿಡಿಯೋನ ನೋಡುವಂಥವರು ಪ್ರತಿಯೊಬ್ಬರು, ಯಾರಾದರೂ ರೋಡಲ್ಲಿರೋ ಭಿಕ್ಷುಕರು, ನಿರ್ಗತಿಕರು, ಕೊನೆಗೆ ನಾವು ಕೇಳೋದಿಷ್ಟೇ, ಮೈಸೂರು ಜನತೆಗೆ, ಕರ್ನಾಟಕದಲ್ಲಿರುವ ಎಲ್ಲ ಜನತೆ ಕೇಳೋದಿಷ್ಟೇ, ನಿಮ್ಮ ಮನೇಲಿ ಯಾರಾದ್ರು ವಯಸ್ಸಾದವರಿದ್ದರೆ ನಿಮ್ಗೆ ನೋಡ್ಕೊಳ್ಳೋದು ಕಷ್ಟ ಆಗ್ತಾಯಿದೆ, ಕಮಿಟ್ಮೆಂಟ್ಸ್ ಇರ್ಬೋದು, ಸಾಲದ ಹೊರೆ ಇರ್ಬೋದು, ಆದರೂ ನಮ್ಮ ಅಪ್ಪ ಅಮ್ಮನ್ನ ನಾವು ಆಶ್ರಮಕ್ಕೆ ಕಳ್ಸೋಕ್ಕಾಗಲ್ಲ ಅಂತ ಅಂದರು ನಮ್ಮ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಸಂಕೋಚ ಇಲ್ಲದೆ ಫೋನ್ ಮಾಡಿ, ದಯವಿಟ್ಟು ಕಳಿಸ್ಕೊಡಿ. ನೀವು ಡೈಲಿ ಆಶ್ರಮಕ್ಕೆ ಬಂದು ನಿಮ್ಮ ತಂದೆ ತಾಯಿನ ನೋಡ್ಕೊಂಡು ಹೋಗ್ಬೋದು. ಆಶ್ರಮ ಅಂದ ತಕ್ಷಣ ಅನಾಥರದು ಆ ಆಶ್ರಮ ಅಂದರೆ ಓ ಎಲ್ಲ ಸ್ವಲ್ಪ ಜನ ಹೇಳ್ತಾರೆ, ಓ ಅನಾಥರು ಯಾವುದೋ ದಿಕ್ಕಿಲ್ಲ ಅಂತ. ದಯವಿಟ್ಟು ಹಂಗೆ ತಿಳ್ಕೊಬೇಡಿ. ಆಶ್ರಮ ಅಂದರೆ ಅದೊಂದು ದೇವಸ್ಥಾನ, ಅದೊಂದು ಪವಿತ್ರವಾದ ಸ್ಥಳ. ದಯವಿಟ್ಟು ಅಲ್ಲಿದ್ದರೆ ಎಲ್ಲರೂ ಚೆನ್ನಾಗಿರ್ತಾರೆ. ಯಾಕಂದ್ರೆ ಅಲ್ಲಿ ಇರೋರೆಲ್ಲ ವಯಸ್ಸಾದವರು, ವಯಸ್ಸಾದವ್ರ ಜೊತೆಲಿ ನಿಮ್ಮ ತಂದೆ ತಾಯಿಗಳಿದ್ದರೆ ಅವ್ರ ಜೊತೆಲಿ ಕಷ್ಟ ಸುಖ ಹಂಚ್ಕೋತಾರೆ, ಇನ್ನೂ ಅವರಿಗೆ ಒಂದು 20 ವರ್ಷ 30 ವರ್ಷ ಚೆನ್ನಾಗಿ ಬದುಕ್ತಾರೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ಗುಂಡಿನ ತೋರಿಸ್ತೀನಿ ನೋಡಿ. ಮೈಸೂರಲ್ಲಿ ನಿನ್ನೆ ಕೂಡ ಒಬ್ಬರು ಅಂತ್ಯ ಸಂಸ್ಕಾರ ಮಾಡಿದೆ, ಅವ್ರದ್ದು ಆ ಬಾಡಿ ನೋಡಿ ಹೂವು ಹಾಕಿದ್ದೀವಲ್ಲ, ಅದು ಅವರ ಅಂತ್ಯ ಸಂಸ್ಕಾರ ಮಾಡಿರೋದು ಇವತ್ತು ಮಾಡ್ತಾ ಇದೀವಿ ನೋಡಿ. ನಮಗೆ ಸೋಮವಾರ ಅಂತಲ್ಲ, ಮಂಗಳವಾರ ಅಂತಲ್ಲ, ಶನಿವಾರ ಅಂತಲ್ಲ ಸ್ನೇಹಿತರೆ, ಎಲ್ಲ ದಿವಸ ಫೋನ್ ಮಾಡಿದ ತಕ್ಷಣ ಈ ಥರ ಬಾಡಿ ಎತ್ಕೊಂಡು ಹೋಗಿರ್ತೀವಿ, ಪೋಸ್ಟ್ ಮಾರ್ಟಮ್ ಮಾಡಿಸಿರ್ತೀವಿ, ತಿರ್ಗಾ ಅಂತ್ಯ ಸಂಸ್ಕಾರಕ್ಕೆ ಬರ್ತೀವಿ ಸ್ನೇಹಿತರೆ. ನಮ್ಮ ಈ ನಿರಂತರವಾದ ಸೇವೆ, ನಮ್ಮ ಟೈಮು, ನಮ್ಮ ಎನರ್ಜಿ ಸಿಕ್ಕಾಬಟ್ಟೆ ಈ ಸೇವೆಗೆ ಮಾಡ್ತಾ ಇದ್ದೀವಿ. ನಮ್ಮ ಸೇವೆಗೆ ಒಂದು ಲೈಕ್, ಒಂದು ಕಮೆಂಟ್, ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.